ಆರೋಪಿ ದರ್ಶನ್ಗೆ ಜೈಲಿನಲ್ಲಿ ರಾಜಾತಿಥ್ಯವನ್ನ ನೀಡಲಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಫೋಟೋ ಬೆನ್ನಲ್ಲೇ ವಿಡಿಯೋ ಕಾಲ್ ಮಾಡಿರುವಂತದ್ದು ಕೂಡ ವೈರಲ್ ಆಗಿದೆ. ಜೈಲು ಬ್ಯಾರಕ್ನಿಂದಲೇ ವಿಡಿಯೋ ಕಾಲ್ನಲ್ಲಿ ದರ್ಶನ್ ಮಾತನಾಡಿದ್ದಾರೆ. ಹಾಯ್ ಚಿನ್ನ, ಹೇಗಿದೆಯಾ ಅಂತ ವಿಡಿಯೋ ಕಾಲ್ನಲ್ಲಿ ದರ್ಶನ್ ಮಾತನಾಡಿರುವಂತದ್ದು ಗೊತ್ತಾಗ್ತಾ ಇದೆ. ಜೈಲಿನಿಂದಲೇ ವಿಡಿಯೋ ಕಾಲ್ನಲ್ಲಿ ದರ್ಶನ್ ಕಾಣಿಸಿಕೊಂಡಿದ್ದಾರೆ. ದರ್ಶನ್ ವಿಡಿಯೋ ಕಾಲ್ನಲ್ಲಿ ಇರೋನು ರೌಡಿ ಶೀಟರ್ ಮಗ, ಬ್ಯಾಡರಹಳ್ಳಿ ರೌಡಿ ಶೀಟರ್ ಜಾನಿ ಅಲಿಯಾಸ್ ಜನಾರ್ದನ್ ಅವರ ಮಗ ಸತ್ಯ. ಇವರ ಜೊತೆ ದರ್ಶನ್ ಅವರು ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದಾರೆ. ದರ್ಶನ್ ತೋರಿಸಿರೋದು ಆರೋಪಿ ಮಾರ್ಕೆಟ್ ಧರ್ಮ. ಜಾನಿ ಮಗ ಸತ್ಯ ಕೂಡ ಇತ್ತೀಚೆಗೆ ಜೈಲಿಗೆ ಹೋಗಿ ಬಂದಿದ್ದ. ಅನ್ನಪೂರ್ಣೇಶ್ವರಿ ನಗರ ಠಾಣಾ ವ್ಯಾಪ್ತಿಯಲ್ಲಿ ಹಲ್ಲೆ ಮಾಡಿದ್ದ ಸತ್ಯ. ಉಲ್ಟಾ ಮಚ್ಚಲ್ಲಿ ಕಾಲೇಜೊಂದರ ವಿದ್ಯಾರ್ಥಿಗಳಿಗೆ ಹೊಡೆದಿದ್ದಂಥ ಸತ್ಯ ಜೈಲಿಗೆ ಹೋಗಿ ಸದ್ಯ ಬೇಲ್ ಮೇಲೆ ಹೊರಗಿದ್ದಾನೆ ಸತ್ಯ. ಹೊರಬಂದವನು ಇತ್ತೀಚೆಗಷ್ಟೇ ಮಾರ್ಕೆಟ್ ಧರ್ಮನಿಗೂ ಕೂಡ ವಿಡಿಯೋ ಕಾಲ್ ಅನ್ನ ಮಾಡಿದ್ರಂತೆ. ದರ್ಶನ್ ನಮ್ಮ ಸೆಲ್ ಪಕ್ಕದಲ್ಲೇ ಇರೋದು ಅಂತ ಕೂಡ ಮಾರ್ಕೆಟ್ ಧರ್ಮ ಹೇಳಿದ್ನಂತೆ. ಹಾಗಾಗಿ ವಿಡಿಯೋ ಕಾಲ್ ಮಾಡಿ ಇರೋ ತೋರಿಸ್ತೀನಿ ಅಂತ ದರ್ಶನ್ ಕೈಯಲ್ಲಿ ಹಾಯ್ ಹೇಳಿಸಿದಾರಂತೆ. ಅದನ್ನ ರೆಕಾರ್ಡ್ ಮಾಡಿಕೊಂಡು ಏರಿಯಾದಲ್ಲಿ ಬಿಲ್ಡಪ್ ಕೊಟ್ಟಿದ್ನಂತೆ ಸತ್ಯ. ಕಲಾಸಿಪಾಳ್ಯದ ಕೆಲ ಹುಡುಗರಿಗೂ ವಿಡಿಯೋ ಕಳಿಸಿದಾನಂತೆ ಸತ್ಯ. ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಕುಳಿತು ಸಿಗರೇಟ್ ಸೇದಿದ್ದಾರೆ ದರ್ಶನ್. ರೌಡಿ ಶೀಟರ್ ವಿಲ್ಸನ್ ನಾಗನ ಜೊತೆ ಇಬ್ಬರು ಆರೋಪಿಗಳು ಕೂಡ ಇದ್ದಾರೆ. ಜೈಲಿನಲ್ಲೇ ದರ್ಶನ್ಗೆ ಕುರ್ಚಿಗಳ ವ್ಯವಸ್ಥೆ ಕೂಡ ಆಗಿತ್ತು. ಈಗ ರೌಡಿ ಶೀಟರ್ ಸತ್ಯನ ಮೊಬೈಲ್ ವಿಡಿಯೋ ಕಾಲ್ನಲ್ಲಿ ಹಾಯ್ ಅಂತ ಮಾತನಾಡಿದ್ದಾರೆ. ಎಸ್, ದರ್ಶನ್ ಅವರನ್ನ ಯಾರು ಕ್ಯಾಪ್ಚರ್ ಮಾಡಿದ್ದು, ಯಾರು ವಿಡಿಯೋ ಕಾಲ್ನಲ್ಲಿ ತೋರಿಸಿದ್ದು ಅನ್ನುವಂಥ ಪ್ರಶ್ನೆಗೆ ಸತ್ಯ ಅನ್ನುವಂಥ ವ್ಯಕ್ತಿ, ಅದು ರೌಡಿ ಶೀಟರ್ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಜೈಲಿನಲ್ಲೇ ದರ್ಶನ್ಗೆ ಕುರ್ಚಿಗಳ ವ್ಯವಸ್ಥೆ ಕೂಡ ಆಗಿದೆ. ರೌಡಿ ಶೀಟರ್ ಸತ್ಯನ ಮೊಬೈಲ್ ವಿಡಿಯೋ ಕಾಲ್ನಲ್ಲಿ ಹಾಯ್ ಅಂತ ಹೇಳಿರೋದು. ಕೊಲೆ ಆರೋಪಿ ದರ್ಶನ್ಗೆ ಜೈಲಿನಲ್ಲಿ ರಾಜಾತಿಥ್ಯವನ್ನು ನೀಡಲಾಗ್ತಾ ಇದೆಯಾ? ಹಾಗಿದ್ರೆ ಫೋಟೋ ಬೆನ್ನಲ್ಲೇ ವಿಡಿಯೋ ಕಾಲ್ನ ದೃಶ್ಯಗಳು ಕೂಡ ವೈರಲ್ ಆಗ್ತಾ ಇದೆ. ದರ್ಶನ್ ಅವರನ್ನ ಯಾರೇ ಸ್ವೀಟ್ ಆಗಿ ಮಾತನಾಡಿಸಿದ್ರು ಕೂಡ ಹಾಗಿದ್ರೆ ಎಲ್ಲವನ್ನೂ ಮರ್ತು ಬಿಡ್ತಾರಾ ನೋಡಿ. ಯಾರ ಜೊತೆ ಅವರು ವಿಡಿಯೋ ಕಾಲ್ನಲ್ಲಿ ಮಾತನಾಡಿದಾರೋ ಅವರೇ ಆ ಫೋಟೋಗಳನ್ನ ವೈರಲ್ ಮಾಡಿದ್ದಾರೆ ಅಂತಂದ್ರೆ ಏನು ಪಿತೂರಿ ನಡೀತಾ ಇದೆ ಹೊರಗಡೆ ಅನ್ನುವಂಥದ್ದನ್ನ ದರ್ಶನ್ ಅವರು ಇನ್ನೂ ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ವಾ ಅಂತ. ಒಳಗೆ ಏನ್ ನಡೀತಾ ಇದೆ, ನಾನು ಹೇಗಿರ್ಬೇಕು ಅನ್ನುವಂಥ ಬುದ್ಧಿಯನ್ನ ದರ್ಶನ್ ಅವರು ಇನ್ನೂ ಕಲೀಲಿಲ್ವಾ? ಹಾಗಿದ್ರೆ ನಾನ್ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದು ಹೊರಗಡೆ ವೈರಲ್ ಆಗುತ್ತೆ ಅನ್ನುವಂಥ ಪರಿಜ್ಞಾನ ಕೂಡ ಇರ್ಲಿಲ್ವಾ? ಯಾಕೆ ಈ ರೀತಿಯಾಗಿ ದರ್ಶನ್ ಅವರು ಹಾಗಿದ್ರೆ ಬದಲಾಗ್ಲೇ ಇಲ್ವಾ ಇನ್ನು ಅನ್ನುವಂಥ ಪ್ರಶ್ನೆ ಇದೆ. ಯಾರ ಜೊತೆ ಹೇಗಿರ್ಬೇಕು, ಯಾರ ಜೊತೆ ಏನು ಮಾತನಾಡಬೇಕು, ಈ ಸಂದರ್ಭದಲ್ಲಿ ನಾನು ಏನ್ ಮಾಡಿದ್ರು ಕೂಡ ಸುದ್ದಿ ಆಗುತ್ತೆ ಅನ್ನುವಂಥ ಪರಿಜ್ಞಾನ ದರ್ಶನ್ ಅವರಿಗೆ ಇನ್ನೂ ಬಂದಿಲ್ವಾ? ಹಾಗಿದ್ರೆ ಜೈಲಿಗೆ ಹೋಗಿ ಸದ್ಯ ಬೇಲ್ ಮೇಲೆ ಹೊರಗಿರುವಂತ ಈ ಸತ್ಯ ಅನ್ನುವಂಥವರ ಮೊಬೈಲ್ ಮೂಲಕ ಅವರು ಮಾತನಾಡಿದ್ದಾರೆ ನೋಡಿ. ದರ್ಶನ್ ಅವ್ರ ಜೊತೆ ವಿಡಿಯೋ ಕಾಲ್ ನಲ್ಲಿ ಮಾತನಾಡೋದಲ್ಲದೆ ಅವ್ರು ನನ್ನ ಪಕ್ಕದಲ್ಲಿ, ನನ್ನ ಸೆಲ್ ಪಕ್ಕದಲ್ಲೇ ಇದ್ರು ಅಂತ ಹೇಳಿ ಮಾತನಾಡೋದ್ರ ಜೊತೆಗೆ ಆ ವಿಡಿಯೋವನ್ನ ಕೂಡ ವೈರಲ್ ಮಾಡಿದ್ದಾರೆ ಅಂತಂದ್ರೆ ಇವರ ಉದ್ದೇಶ ಏನು? ಹಾಗಿದ್ರೆ ಹೊರಗಡೆ ಪ್ರಪಂಚಕ್ಕೆ ಒಳಗಡೆ ಏನ್ ನಡೀತಾ ಇದೆ ಅನ್ನುವಂಥದ್ದನ್ನ ತೋರಿಸೋದು ಕೂಡ ಅಪರಾಧ.
ಹಾಗಿದ್ರೆ ಯಾರ ಮೇಲೆ ಕೇಸ್ ಮಾಡಬೇಕು? ದರ್ಶನ್ ಅವರ ವಿರುದ್ಧ ಕೇಸ್ ಆಗುತ್ತಾ, ಅಥವಾ ಆ ವಿಡಿಯೋ ಕಾಲ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಂಥವ್ರ ಮೇಲೆ ಕೇಸ್ ಆಗುತ್ತಾ? ವಿಡಿಯೋ ಕಾಲ್ ಮಾತನಾಡಿ ವೈರಲ್ ಮಾಡಿದ್ರಲ್ಲ ಅವ್ರ ಮೇಲೆ ಕೇಸ್ ಆಗುತ್ತಾ? ಯಾರ ಮೇಲೆ ಕೇಸ್ ಹಾಕ್ಬೇಕು, ಯಾರ ಮೇಲೆ FIR ಹಾಕ್ಬೇಕು? ಹಾಗಿದ್ರೆ ಈ ರೀತಿಯಾದಂತಹ ಪ್ರಶ್ನೆಗಳಿದೀಗ ಎದ್ದಿದಾವೆ. ನಿನ್ನೆ ಒಂಥರ ಸುದ್ದಿ ಆಯ್ತು, ಇದೀಗ ನಿನ್ನೆ ದರ್ಶನ್ ಅವರು ಸಿಗರೇಟ್ ಸೇದ್ತಿದ್ದಾರೆ, ಕಾಫಿ ಕುಡಿತಿದ್ದಾರೆ ಎನ್ನುವಂಥ ಸುದ್ದಿ ಆಯ್ತು. ದರ್ಶನ್ ಅವರಿಗೆ ಸಿಗರೇಟ್ ಸೇದಕ್ಕೆ ಪರ್ಮಿಷನ್ ಕೊಟ್ಟಿದ್ಯಾರು? ಕಾಫಿ ಮಗ್ ಅವ್ರ ಕೈ ಕೊಟ್ಟಿದ್ಯಾರು? ಜೈಲಧಿಕಾರಿಗಳನ್ನೇ ಪ್ರಶ್ನೆ ಮಾಡಬೇಕು. FIR ಮಾಡೋದಾದ್ರೆ ಅಥವಾ ಕೇಸ್ ಮಾಡೋದಾದ್ರೆ ಜೈಲಧಿಕಾರಿಗಳ ಮೇಲೆ ಮಾಡಬೇಕು, ಅವ್ರನ್ನ ಪ್ರಶ್ನೆ ಮಾಡಬೇಕು. ಪರ್ಮಿಷನ್ ಕೊಡದೆ, ಜೈಲಧಿಕಾರಿಗಳ ಪರ್ಮಿಷನ್ ಇಲ್ಲದೆ ಪರಪ್ಪನ ಅಗ್ರಹಾರದ ಒಳಗಡೆ ಏನ್ ನಡೆಯೋಕ್ ಸಾಧ್ಯ? ಯಾರು ಕೂಡ ಯಾರನ್ನಾದ್ರೂ ಅವ್ರನ್ನ ಬೀಟ್ ಮಾಡಬೇಕು ಅಂದ್ರೂ ಕೂಡ ಎಷ್ಟೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳಿದಾವೆ ಅನ್ನೋದು ಕೂಡ ಗೊತ್ತು ಜನರಿಗೆ. ಅದೆಲ್ಲವನ್ನ ಮೀರಿ ಫೋಟೋಗಳು ಹೆಂಗ್ ವೈರಲ್ ಆಗುತ್ತೆ, ವಿಡಿಯೋಗಳು ಹೆಂಗ್ ವೈರಲ್ ಆಗುತ್ತೆ, ಯಾರು ಅದನ್ನ ವೈರಲ್ ಮಾಡ್ತಿದ್ದಾರೆ, ಅದರ ಹಿಂದೆ ಇರುವಂತ ಉದ್ದೇಶ ಏನು? ಜಾನಿ ಮಗ ಸತ್ಯ ಕೂಡ ಇತ್ತೀಚೆಗೆ ಜೈಲಿಗೆ ಹೋಗಿ ಬಂದಿದ್ರಂತೆ. ಅಂದ್ರೆ ಜೈಲಿಗೆ ಹೋಗಿ ಬಂದವರೆಲ್ಲ ದರ್ಶನ್ ಅವ್ರ ಜೊತೆ ಸಂಪರ್ಕ ಯಾಕೆ ಇಟ್ಕೊಳ್ತಿದ್ದಾರೆ? ದರ್ಶನ್ ಅವರು ಅವ್ರ ಜೊತೆ ಯಾಕೆ ಸಂಪರ್ಕ ಬೆಳೆಸ್ತಿದ್ದಾರೆ? ಅದರಿಂದ ಆಗುವಂತ ಪರಿಣಾಮ ಏನು? ದರ್ಶನ್ ರೌಡಿ ಶೀಟರ ಅಲ್ಲ, ದರ್ಶನ್ ಒಬ್ಬ ಸೆಲೆಬ್ರಿಟಿ. ತಾನೊಬ್ಬ ಸೆಲೆಬ್ರಿಟಿ ಆಗಿ ಯಾರ ಜೊತೆ ಮಾತನಾಡಬೇಕು ಅನ್ನುವಂಥ ಪರಿಜ್ಞಾನ ದರ್ಶನ್ ಅವ್ರಿಗಿಲ್ವಾ, ಇನ್ನು ಬಂದಿಲ್ವಾ? ಹಾಗಿದ್ರೆ ಇಂಥ ರೌಡಿ ಶೀಟರ್ಗಳ ಜೊತೆ ಮಾತನಾಡುವಂತ ಅವಶ್ಯಕತೆ ದರ್ಶನ್ ಅವ್ರಿಗೇನಿದೆ? ಅವ್ರು ನಿಮ್ಮ ಅಭಿಮಾನಿಯಾಗಿದ್ರು ಕೂಡ ಸಮಾಜ ನಿಮ್ಮನ್ನು ಯಾವ ರೀತಿಯಾಗಿ ನೋಡ್ತಾ ಇದೆ ಅನ್ನುವಂಥ ಪರಿಜ್ಞಾನ ದರ್ಶನ್ ಅವ್ರಿಗೆ ಇರಬೇಕಾಗಿದೆ.